Hi guys, ಎಲ್ಲ ಹೇಗಿದ್ದೀರಾ? I hope you are doing well. ಇವತ್ತಿನ ಕ್ಲಾಸನ್ನು ಆರಂಭಿಸೋಣವಾ? ಒಂದು ಸ್ಲೋಗನ್ ಮೂಲಕ ಇವತ್ತಿನ ಕ್ಲಾಸನ್ನು ನಾವು ಆರಂಭಿಸೋಣ. ಸೋಲು ನಮಗೆ ಕಲಿಸುವ ಮಹತ್ವದ ಪಾಠವೆಂದರೆ ನಮ್ಮ ಪ್ರಯತ್ನ ದೊಡ್ಡದಾಗಬೇಕು ಮತ್ತು ಹೆಚ್ಚಿನ ಜ್ಞಾನದಿಂದ ಕೂಡಿರಬೇಕು. ನಮಗೆ ಸೋಲು ಯಾವಾಗ ಬರುತ್ತದೆ ಎಂದರೆ ನಾವು ನಮ್ಮ ಆದರ್ಶಗಳನ್ನು, ನಮ್ಮ ಉದ್ದೇಶವನ್ನು ಹಾಗೂ ನಮ್ಮ ಗುರಿಯನ್ನು ಮರೆತಾಗ, ಅವುಗಳನ್ನು ಸಾಧಿಸುವ ರಾಜಮಾರ್ಗವನ್ನು ನಾವು ತೊರೆದಾಗ. ನಾವು ಬೀಳುವುದಕ್ಕೆ ಬೇರೆ ಕಾರಣಗಳೇನು ಬೇಕಾಗಿಲ್ಲ. ಸೋಲು ಬೀಳುವುದರಲ್ಲಿ ಇಲ್ಲ, ಬಿದ್ದಂತೆ ಇರುವುದರಲ್ಲಿ ಇದೆ. 7 ಸಲ ಬಿದ್ದರೇನಂತೆ, 8ನೆಯ ಸಲ ಏಳಬೇಕು. ಅದೇ ನಮ್ಮ ಯಶಸ್ಸಿನ ಹಾದಿ. ಸ್ನೇಹಿತರೆ, ಈ ಸಾಲುಗಳ ಅರ್ಥವು ತುಂಬ ಅರ್ಥಗರ್ಭಿತವಾಗಿದೆ. ಯಾವ ಮನುಷ್ಯನಿಗೆ ತನ್ನ ಸಾಮರ್ಥ್ಯದ ಮೇಲೆ ವಿಶ್ವಾಸ ಇರುತ್ತದೆಯೋ, ನಂಬಿಕೆ ಇರುತ್ತದೆಯೋ ಅಂಥ ವ್ಯಕ್ತಿ ಏನನ್ನು ಬೇಕಾದರೂ ಸಾಧನೆ ಮಾಡುವ ಒಂದು ಶಕ್ತಿಯನ್ನು ಹೊಂದಿರುತ್ತಾನೆ. ಹೀಗೆ ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ನಾವು ಮುಂದಿನ ಕ್ಲಾಸ್ ಬಗ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ತರಗತಿಯಲ್ಲಿ ದಕ್ಷಿಣ ಭಾರತದ ನದಿಗಳಲ್ಲಿ ಪಶ್ಚಿಮಮುಖವಾಗಿ ಹರಿದು ಅರಬ್ಬಿ ಸಮುದ್ರ ಸೇರುವ ನದಿಗಳಾಗಿದ್ದ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲ ಪ್ರಶ್ನೆ, ಕಾಳಿ ನದಿಯ ಉಗಮಸ್ಥಾನ ಯಾವುದು? Option A Diggi Ghat, option B Gangamoola, option C Ambutirtha, option D ಯಾವುದೂ ಅಲ್ಲ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು? ಕಾಳಿ ನದಿ ಎಲ್ಲಿ ಜನ್ಮ ತಾಳುತ್ತೆ? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಡಿಗ್ಗಿ ಘಾಟ್. ಸೂಪಾ ತಾಲೂಕಿನ ಬಳಿ ಡಿಗ್ಗಿ ಘಾಟ್ ಎಂಬ ಸ್ಥಳದಲ್ಲಿ ಈ ಕಾಳಿ ನದಿಯು ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಕಾಳಿ ನದಿಯು ಎಷ್ಟು ಉದ್ದವನ್ನು ಹೊಂದಿದೆ? Option A 184 kilometre, option B 200 kilometre, option C 600 kilometre, option D 500 kilometre. ಹೇಳಿ ನೋಡೋಣ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕಾಳಿ ನದಿಯು ಎಷ್ಟು ಉದ್ದವನ್ನು ಹೊಂದಿದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ 184 ಕಿಲೋಮೀಟರ್ ಉದ್ದವನ್ನು ಈ ನದಿಯು ಹೊಂದಿದೆ. ಮುಂದಿನ ಪ್ರಶ್ನೆ, ಕಾಳಿ ನದಿಯು ಯಾವ ಸ್ಥಳದಲ್ಲಿ ಸಮುದ್ರವನ್ನು ಸಂಧಿಸುತ್ತದೆ? Option A Karwar, option B Mangaluru, option C Udupi, option D ಯಾವುದೂ ಅಲ್ಲ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಆನ್ಸರು?
ಕಾಳಿ ನದಿಯು ಯಾವ ಸ್ಥಳದ ಬಳಿ ಸಮುದ್ರವನ್ನ ಸೇರುತ್ತದೆ? ನೋಡೋಣ, ಗೆಸ್ ಮಾಡಿ. ಸರಿಯಾದ ಉತ್ತರ ಕಾರವಾರ. ಕಾಳಿ ನದಿಯು ಕಾರವಾರದ ಬಳಿ ಸಮುದ್ರವನ್ನ ಸೇರುತ್ತದೆ. ಅದೇ ಕಾರವಾರ ಬಂದರು ಬರುತ್ತಲ್ಲ, ಸೊ ಆ ಸ್ಥಳದ ಬಳಿ ಈ ಕಾಳಿ ನದಿಯು ಸಮುದ್ರವನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಪಶ್ಚಿಮಾಮುಖವಾಗಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ತುಂಗಾ ನದಿ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ನೇತ್ರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಕರ್ನಾಟಕದಲ್ಲಿ ಪಶ್ಚಿಮಾಮುಖವಾಗಿ ಹರಿಯುವಂತಹ ಅತಿ ಉದ್ದವಾದ ನದಿ ಯಾವ್ದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು? ಸರಿಯಾದ ಉತ್ತರ ಕಾಳಿ ನದಿ. ಈ ಕಾಳಿ ನದಿಯು ಕರ್ನಾಟಕದಲ್ಲಿ ಪಶ್ಚಿಮಾಮುಖವಾಗಿ ಹರಿಯುವಂತಹ ಅತಿ ಉದ್ದವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೊಸಳೆಗಳು ಕಂಡುಬರುವಂತಹ ನದಿ ಯಾವುದು? ಆಪ್ಷನ್ ಎ ಕಾಳಿ ನದಿ, ಆಪ್ಷನ್ ಬಿ ಮಹದಾಯಿ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ತುಂಗಾ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು? ಅತಿ ಹೆಚ್ಚು ಮೊಸಳೆಗಳನ್ನ ಸಾಕಿರುವಂತಹ ನದಿ ಯಾವ್ದಿರ್ಬೋದು ನೋಡೋಣ, ಗೆಸ್ ಮಾಡಿ. ಅತಿ ಹೆಚ್ಚು ಮೊಸಳೆಗಳು ಇದೇ ನದಿಯಲ್ಲಿ ಕಂಡುಬರೋದು. ನೋಡೋಣ, ಗೆಸ್ ಮಾಡಿ ಕರ್ನಾಟಕದಲ್ಲಿ. ಸರಿಯಾದ ಉತ್ತರ ಕಾಳಿ ನದಿ. ಈ ಕಾಳಿ ನದಿಯು ಅತಿ ಹೆಚ್ಚು ಮೊಸಳೆಗಳನ್ನ ಸಾಕಿರುವಂತಹ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಸೂಪಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಕಾಳಿ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ನೇತ್ರಾವತಿ ನದಿ, ಆಪ್ಷನ್ ಡಿ ನರ್ಮದಾ ನದಿ. ಹೇಳಿ ನೋಡೋಣ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ. ಸೂಪಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ನೋಡೋಣ, ಗೆಸ್ ಮಾಡಿ ಸ್ನೇಹಿತರೆ. ಸರಿಯಾದ ಉತ್ತರ ಕಾಳಿ ನದಿ. ಈ ಕಾಳಿ ನದಿಗೆ ಸೂಪಾ ಎಂಬ ಒಂದು ಸ್ಥಳದಲ್ಲಿ ಸೂಪಾ ಅಣೆಕಟ್ಟನ್ನ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಸೂಪಾ ಅಣೆಕಟ್ಟು ಎಷ್ಟು ಮೀಟರ್ ಎತ್ತರವಾಗಿದೆ? Option A 103 metre, option B 101 metre, option C 124 metre, option D 200 metre. ಹೇಳಿ ನೋಡೋಣ ಸ್ನೇಹಿತರೆ, ಗೆಸ್ ಮಾಡಿ. ಕರೆಕ್ಟ್ ಆನ್ಸರ್ ಯಾವ್ದಿರ್ಬೋದು ಅಂತ ಹೇಳಿ. ಸೂಪಾ ಅಣೆಕಟ್ಟು ಎಷ್ಟು ಮೀಟರು ಎತ್ತರವನ್ನು ಹೊಂದಿದೆ ನೋಡೋಣ, ಗೆಸ್ ಮಾಡಿ ಸ್ನೇಹಿತರೆ. ಸರಿಯಾದ ಉತ್ತರ 101 ಮೀಟರ್. ಈ ಸೂಪಾ ಅಣೆಕಟ್ಟು 101 ಮೀಟರಷ್ಟು ಎತ್ತರವನ್ನು ಹೊಂದಿದೆ.
ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರವಾದ ಅಣೆಕಟ್ಟು ಯಾವುದು? ಆಪ್ಷನ್ ಎ ಬಾಕ್ರಾ ಅಣೆಕಟ್ಟು, ಆಪ್ಷನ್ ಬಿ ಲಿಂಗನಮಕ್ಕಿ ಅಣೆಕಟ್ಟು, ಆಪ್ಷನ್ ಸಿ ಗಾಜನೂರ್ ಅಣೆಕಟ್ಟು, ಆಪ್ಷನ್ ಡಿ ಸೂಪಾ ಅಣೆಕಟ್ಟು. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕರ್ನಾಟಕದ ಅತಿ ಎತ್ತರವಾದ ಅಣೆಕಟ್ಟು ಯಾವುದು? ಗೆಸ್ ಮಾಡಿ. ಸರಿಯಾದ ಉತ್ತರ ಯಾವ್ದಿರ್ಬೋದು? ಸರಿಯಾದ ಉತ್ತರ ಸೂಪಾ ಅಣೆಕಟ್ಟು. ಈ ಸೂಪಾ ಅಣೆಕಟ್ಟು ಕರ್ನಾಟಕದ ಅತಿ ಎತ್ತರವಾದ ಅಣೆಕಟ್ಟಾಗಿದೆ. ಮುಂದಿನ ಪ್ರಶ್ನೆ, ಕೈಗಾ ಅಣು ವಿದ್ಯುತ್ ಸ್ಥಾವರ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ತುಂಗಭದ್ರಾ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ಕಾಳಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಗೊತ್ತಿದೆಯಾ? ಗೆಸ್ ಮಾಡಿ ನೋಡೋಣ. ಕೈಗಾ ಅಣು ವಿದ್ಯುತ್ ಸ್ಥಾವರ ಯಾವ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ ಕಾಳಿ ನದಿ. ಈ ಕಾಳಿ ನದಿಯ ದಡದಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇದೆ. ಮುಂದಿನ ಪ್ರಶ್ನೆ, ಲಾಲ್ಗುಳಿ ಜಲಪಾತ ಮತ್ತು ಸಾತೋಡಿ ಜಲಪಾತಗಳು ಯಾವ ನದಿಯಿಂದ ಸೃಷ್ಟಿಯಾಗಿವೆ? ಆಪ್ಷನ್ ಎ ಸಟ್ಲೇಜ್ ನದಿ, ಆಪ್ಷನ್ ಬಿ ಅಘನಾಶಿನಿ ನದಿ, ಆಪ್ಷನ್ ಸಿ ಕುಮದ್ವತಿ ನದಿ, ಆಪ್ಷನ್ ಡಿ ಕಾಳಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಲಾಲ್ಗುಳಿ ಜಲಪಾತ ಮತ್ತು ಸಾತೋಡಿ ಜಲಪಾತಗಳು ಯಾವ ನದಿಯಿಂದ ಸೃಷ್ಟಿಯಾಗಿವೆ ನೋಡೋಣ ಹೇಳಿ. ಸರಿಯಾದ ಉತ್ತರ ಕಾಳಿ ನದಿ. ಈ ಎರಡೂ ಜಲಪಾತಗಳು ಕಾಳಿ ನದಿಯಿಂದ ಸೃಷ್ಟಿಯಾಗಿವೆ. ಈ ಜಲಪಾತಗಳು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಬಳಿ ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ವಾಕಿ ನದಿ, ಕದರಿ ನದಿ, ಕನ್ನೇರಿ ನದಿ ಇವು ಯಾವ ನದಿಯ ಉಪನದಿಗಳಾಗಿವೆ? ಆಪ್ಷನ್ ಎ ಕಾಳಿ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಕೃಷ್ಣಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಈ ಮೂರು ನದಿಗಳು ಯಾವ ನದಿಯ ಒಂದು ಉಪನದಿಗಳಾಗಿವೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಕಾಳಿ ನದಿ. ಈ ಮೂರೂ ನದಿಗಳು ಕಾಳಿ ನದಿಯ ಉಪನದಿಗಳಾಗಿವೆ. ಮುಂದಿನ ಪ್ರಶ್ನೆ, ಗಂಗವಳ್ಳಿ ನದಿಯ ಉದ್ದ ಎಷ್ಟು? Option A 223 kilometre, option B 152 kilometre, option C 302 kilometre, option D 123 kilometre. ಹೇಳಿ ಸ್ನೇಹಿತರೆ, ಎಷ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ. ಗಂಗವಳ್ಳಿ ನದಿಯ ಉದ್ದ ಎಷ್ಟು?
ಸರಿಯಾದ ಉತ್ತರ 152 ಕಿಲೋಮೀಟರ್. ಈ ನದಿಯ ಉದ್ದ 152 ಕಿಲೋಮೀಟರ್ ಉದ್ದವನ್ನ ಈ ನದಿ ಹೊಂದಿದೆ. ಮುಂದಿನ ಪ್ರಶ್ನೆ, ಅಘನಾಶಿನಿ ನದಿಯು ಎಲ್ಲಿ ಉಗಮ ಹೊಂದುತ್ತದೆ? Option A Kudli, option B Shankarahonda, option C Ambutirtha, option D Gangamoola. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನೋಡೋಣ, ಗೆಸ್ ಮಾಡಿ. ಅಘನಾಶಿನಿ ನದಿಯ ಉಗಮಸ್ಥಾನ ಯಾವುದಿರ್ಬೋದು ನೋಡೋಣ. ಸರಿಯಾದ ಉತ್ತರ ಶಂಕರಹೊಂಡ. ಇದು ಸಿರಸಿಯ ಬಳಿ ಶಂಕರಹೊಂಡ ಎಂಬ ಒಂದು ಸ್ಥಳದಲ್ಲಿ ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಕಪ್ಪೆ ಜೋಗ ಎಂದು ಯಾವ ಜಲಪಾತವನ್ನ ಕರೆಯಲಾಗುತ್ತದೆ? ಆಪ್ಷನ್ ಎ ಉಂಚಳ್ಳಿ ಜಲಪಾತ, ಆಪ್ಷನ್ ಬಿ ಬಂಡಾಜೆ ಜಲಪಾತ, ಆಪ್ಷನ್ ಸಿ ಕೂಡ್ಲು ಜಲಪಾತ, ಆಪ್ಷನ್ ಡಿ ಜೋಗ ಜಲಪಾತ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕಪ್ಪೆ ಜೋಗ ಎಂದು ಯಾವ ಜಲಪಾತವನ್ನ ಕರೀತಾರೆ? ನೋಡೋಣ, ಗೆಸ್ ಮಾಡಿ, ಯಾವುದಿರ್ಬೋದು? ಸರಿಯಾದ ಉತ್ತರ ಉಂಚಳ್ಳಿ ಜಲಪಾತ. ಈ ಉಂಚಳ್ಳಿ ಜಲಪಾತವು ಅಘನಾಶಿನಿ ನದಿಯಿಂದ ಸೃಷ್ಟಿಯಾಗಿದೆ. ಹಾಗೆ ಸ್ನೇಹಿತರೆ, ಬಂಡಾಜೆ ಜಲಪಾತ ನೇತ್ರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಹಾಗೆ ಜೋಗ ಜಲಪಾತ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಹಾಗೂ ಕೂಡ್ಲು ಜಲಪಾತ ಸೀತಾ ನದಿಯಿಂದ ಸೃಷ್ಟಿಯಾಗಿದೆ. ಮುಂದಿನ ಪ್ರಶ್ನೆ, ವಿಭೂತಿ ಜಲಪಾತವು ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಆಪ್ಷನ್ ಎ ಅಘನಾಶಿನಿ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ನರ್ಮದಾ ನದಿ, ಆಪ್ಷನ್ ಡಿ ಕಾಳಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ವಿಭೂತಿ ಜಲಪಾತ ಇದು ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಅಘನಾಶಿನಿ ನದಿ. ಈ ಅಘನಾಶಿನಿ ನದಿಯಿಂದ ವಿಭೂತಿ ಜಲಪಾತ ಸೃಷ್ಟಿಯಾಗಿದೆ. ಇದು ಅಂಕೋಲದಲ್ಲಿದೆ. ಮುಂದಿನ ಪ್ರಶ್ನೆ, ಅಘನಾಶಿನಿಯ ಉಪನದಿಯಾದ ಬೆಣ್ಣೆಹೊಳೆ ನದಿಯು ನಿರ್ಮಿಸಿರುವ ಜಲಪಾತ ಯಾವುದು? ಆಪ್ಷನ್ ಎ ಬೆಣ್ಣೆಹೊಳೆ ಜಲಪಾತ, option B Achchekane falls, option C Lalguli ಜಲಪಾತ, ಆಪ್ಷನ್ ಡಿ ಉಂಚಳ್ಳಿ ಜಲಪಾತ. ಹೇಳಿ ನೋಡೋಣ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಬೆಣ್ಣೆಹೊಳೆ ಜಲಪಾತ. ಹಾಗೆ ಲಾಲ್ಗುಳಿ ಜಲಪಾತ ಕಾಳಿ ನದಿಯಿಂದ ಸೃಷ್ಟಿಯಾಗಿರೋದು. ಹಾಗೆ ಉಂಚಳ್ಳಿ ಜಲಪಾತ ಅಘನಾಶಿನಿ ನದಿಯಿಂದ ಸೃಷ್ಟಿಯಾಗಿರೋದು. ಇದಕ್ಕೆ ಕಪ್ಪೆಜೋಗ ಎಂದು ಕೂಡ ಕರೆಯಲಾಗುತ್ತೆ. ಈ ಬೆಣ್ಣೆಹೊಳೆ ಜಲಪಾತವು ಸಿರಸಿಯಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಅಘನಾಶಿನಿ ನದಿಯು ಎಷ್ಟು ಉದ್ದವನ್ನ ಹೊಂದಿದೆ? Option A 117 kilometre, option B 122 kilometre, option C 134 kilometre, option D 200 kilometre. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಅಘನಾಶಿನಿ ನದಿ ಎಷ್ಟು ಉದ್ದವನ್ನು ಹೊಂದಿದೆ? ಸರಿಯಾದ ಉತ್ತರ 117 ಕಿಲೋಮೀಟರ್. ಅಘನಾಶಿನಿ ನದಿಯು 117 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಅಘನಾಶಿನಿಯು ಯಾವ ಸಮುದ್ರವನ್ನ ಸೇರುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಪೆಸಿಫಿಕ್ ಸಾಗರ, ಆಪ್ಷನ್ ಸಿ ಬಂಗಾಳ ಕೊಲ್ಲಿ, ಆಪ್ಷನ್ ಡಿ ಅರಬ್ಬಿ ಸಮುದ್ರ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಅಘನಾಶಿನಿ ನದಿ ಯಾವ ಸಮುದ್ರವನ್ನ ಸಂಧಿಸುತ್ತದೆ? ಸರಿಯಾದ ಉತ್ತರ ಅರಬ್ಬಿ ಸಮುದ್ರ. ಈ ಅಘನಾಶಿನಿ ನದಿಯು ಕುಮಟಾದ ಬಳಿ ತಡದಿ ಎಂಬಲ್ಲಿ ಅರಬ್ಬಿ ಸಮುದ್ರವನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಮಹದಾಯಿ ನದಿಯ ಉಗಮಸ್ಥಾನ ಯಾವುದು? Option A Gangamoola, option B Bhimgad, option C Ambutirtha, option D Mahabaleshwar. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು? ಮಹದಾಯಿ ನದಿಯ ಉಗಮಸ್ಥಾನ. ಸರಿಯಾದ ಉತ್ತರ ಭೀಮಗಢ್. ಇದು ಬೆಳಗಾವಿಯ ಖಾನಾಪುರ್ ಬಳಿ ಭೀಮಗಢ್ ಎಂಬ ಒಂದು ಸ್ಥಳದಲ್ಲಿ ಮಹದಾಯಿ ನದಿಯು ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ದೂದಸಾಗರ್ ಜಲಪಾತವನ್ನ ಸೃಷ್ಟಿ ಮಾಡಿರುವ ನದಿ ಯಾವುದು? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ಶಬರಮತಿ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಮಹದಾಯಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಆನ್ಸರು? ಗೆಸ್ ಮಾಡಿ ನೋಡೋಣ. ದೂದಸಾಗರ ಜಲಪಾತವನ್ನ ಸೃಷ್ಟಿ ಮಾಡಿರುವಂತಹ ನದಿ ಯಾವ್ದಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಮಹದಾಯಿ ನದಿ. ಈ ಮಹದಾಯಿ ನದಿಯು ದೂದಸಾಗರ ಜಲಪಾತವನ್ನ ಗೋವಾ ಎಂಬಲ್ಲಿ ಸೃಷ್ಟಿ ಮಾಡಿದೆ. ಈ ದೂದಸಾಗರ ಜಲಪಾತವು ಗೋವಾದಲ್ಲಿ ಕಾಣಬಹುದು. ಮುಂದಿನ ಪ್ರಶ್ನೆ, ಮಹದಾಯಿ ನದಿಯನ್ನ ಗೋವಾದಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಬಂಟ್ವಾಳ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಮಾಂಡೋವಿ ನದಿ, ಆಪ್ಷನ್ ಡಿ ಪದ್ಮಾ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಮಹದಾಯಿ ನದಿಯನ್ನ ಗೋವಾದಲ್ಲಿ ಏನೆಂದು ಕರೀತಾರೆ? ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಮಾಂಡೋವಿ ನದಿ. ಈ ಗೋವಾದಲ್ಲಿ ಮಹದಾಯಿ ನದಿಯನ್ನ ಮಾಂಡೋವಿ ನದಿ ಎಂದು ಕೂಡ ಕರೀತಾರೆ. ಹಾಗೆ ಬಂಟ್ವಾಳ ನದಿ ಅಂತ ಹೇಳಿ ಯಾವ ನದಿ ಕರೀತಾರೆ ಹೇಳಿ? ನೇತ್ರಾವತಿ ನದಿ. ಮುಂದಿನ ಪ್ರಶ್ನೆ, ಮಹದಾಯಿ ನದಿಯು ಯಾವ ಸ್ಥಳದಲ್ಲಿ ಸಮುದ್ರವನ್ನ ಸಂಧಿಸುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, option B Kumta, option C Ankola, option D Panaji. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನೋಡೋಣ. ಮಹದಾಯಿ ನದಿ ಸಮುದ್ರವನ್ನ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತೆ? ಸರಿಯಾದ ಉತ್ತರ ಪಣಜಿ. ಮುಂದಿನ ಪ್ರಶ್ನೆ, ಮಲಪ್ರಭಾ ನದಿಯ ಉಗಮ ಸ್ಥಳ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Panaji, option C Kudli, option D Kanakumbi. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು? ಮಲಪ್ರಭಾ ನದಿಯ ಉಗಮ ಸ್ಥಳ ಯಾವುದಿರ್ಬೋದು ಹೇಳಿ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಖಾನಾಪುರದ ಬಳಿ ಕನಕುಂಬಿ ಎಂಬಲ್ಲಿ ಈ ನದಿಯು ಉಗಮ ಹೊಂದುತ್ತದೆ. ಮಲಪ್ರಭಾ ನದಿಯು ಪೂರ್ವಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಮುಂದಿನ ಪ್ರಶ್ನೆ, ವಜ್ರಪೋಹ ಜಲಪಾತವನ್ನ ಸೃಷ್ಟಿ ಮಾಡಿದ ನದಿ ಯಾವುದು? ಆಪ್ಷನ್ ಎ ಕುಮದ್ವತಿ ನದಿ, ಆಪ್ಷನ್ ಬಿ ಮಲಪ್ರಭಾ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಮಹದಾಯಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ವಜ್ರಪೋಹ ಜಲಪಾತವನ್ನ ಯಾವ ನದಿ ಸೃಷ್ಟಿ ಮಾಡಿದೆ ನೋಡೋಣ, ಗೆಸ್ ಮಾಡಿ. ಸರಿಯಾದ ಉತ್ತರ ಮಹದಾಯಿ ನದಿ. ಈ ವಜ್ರಪೋಹ ಜಲಪಾತವು ಬೆಳಗಾವಿಯಲ್ಲಿ ಕಾಣಬಹುದು. ಮುಂದಿನ ಪ್ರಶ್ನೆ, ಕಳಸಾ ನಾಲೆ ಮತ್ತು ಬಂಡೂರಿ ನಾಲೆಗಳು ಯಾವ ನದಿಗೆ ಸಂಬಂಧಪಟ್ಟಿವೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹದಾಯಿ ನದಿ ಮತ್ತು ಮಲಪ್ರಭಾ ನದಿ, ಆಪ್ಷನ್ ಸಿ ಮಲಪ್ರಭಾ ನದಿ, ಆಪ್ಷನ್ ಡಿ ಮಹದಾಯಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನೋಡೋಣ, ಗೆಸ್ ಮಾಡಿ. ಈ ಎರಡು ನಾಲೆಗಳು ಯಾವ ನದಿಗೆ ಸಂಬಂಧಪಟ್ಟಿರ್ಬೋದು? ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯ್ತಾ ಸ್ನೇಹಿತರೆ. ಯಾವ್ದು ಆನ್ಸರ್ ಇರ್ಬೋದು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯ್ತಾ ಸ್ನೇಹಿತರೆ, ನೀವು ಮಿಸ್ ಮಾಡಬೇಡಿ. ಮುಂದಿನ ಪ್ರಶ್ನೆ, ಬೊಮ್ಮನಹಳ್ಳಿ ಮತ್ತು ಕಡಸಹಳ್ಳಿ ಹಾಗೂ ಕದರಾ ಅಣೆಕಟ್ಟು ಇವು ಯಾವ ನದಿಗೆ ಸಂಬಂಧಪಟ್ಟಿವೆ? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ಭದ್ರಾ ನದಿ, ಆಪ್ಷನ್ ಸಿ ತುಂಗಾ ನದಿ, ಆಪ್ಷನ್ ಡಿ ಕಾಳಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ?
ಸರಿಯಾದ ಉತ್ತರ ಕಾಳಿ ನದಿ. ಮುಂದಿನ ಪ್ರಶ್ನೆ, ಗಂಗಾವಳಿ ನದಿಯು ಯಾವ ಸ್ಥಳದಲ್ಲಿ ಸಮುದ್ರವನ್ನ ಸಂಧಿಸುತ್ತದೆ? Option A Honnavar, option B ಯಾವುದೂ ಅಲ್ಲ, option C Kanakumbi, option D Ankola. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗಂಗಾವಳಿ ನದಿ ಸಮುದ್ರವನ್ನ ಸಂಧಿಸುವಂತಹ ಸ್ಥಳ ಯಾವುದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಅಂಕೋಲಾ. ಇವತ್ತಿನ ತರಗತಿಯು ಇಲ್ಲಿಗೆ ಮುಗಿದಿದೆ. ಮುಂದಿನ ತರಗತಿಯಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ, ನೀವು ನನ್ನ ಭೇಟಿಯಾಗ್ಬೋದ್ರಿ, ಆಯಿತಾ ಸ್ನೇಹಿತರೆ? ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್. ಆದರೆ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಆಯಿತಾ ಸ್ನೇಹಿತರೆ? ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನೂ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮಗೆ ತಿಳಿಸ್ಬೋದು. ಸೊ ಅದಕ್ಕೆ ನಮಗೆ ಪ್ರೋತ್ಸಾಹ ಸಿಕ್ತಾಗುತ್ತೆ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹ ನೀಡಿ ಸ್ನೇಹಿತರೆ. ಎಲ್ಲರೂ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.